ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪ್ರಸಿದ್ಧ ಕನ್ನಡ ಕವಿ ವಿ ಕೃ ಗೋಕಾಕ್ ಜೀವನ ಚರಿತ್ರೆಯನ್ನು ನೋಡೋಣ. ವಿ ಕೃ ಗೋಕಾಕ್ ಎಂಬ ಹೆಸರಿನಿಂದ ಪ್ರಸಿದ್ಧರಾದ ಕನ್ನಡದ ಬರಹಗಾರರಾಗಿದ್ದ ವಿನಾಯಕ ಕೃಷ್ಣ ಗೋಕಾಕ್ ಅವರು ಇಂಗ್ಲಿಷ್ ಮತ್ತು ಕನ್ನಡ ಸಾಹಿತ್ಯ ಎರಡರಲ್ಲೂ ಪ್ರವೀಣ ವಿದ್ವಾಂಸರಾಗಿದ್ದರು. ಆಗಸ್ಟ್ 9, 1999ರಂದು ಜನಿಸಿದ ಅವರು ಅಸಾಧಾರಣ ಸಾಹಿತ್ಯಿಕ ಕೊಡುಗೆಗಳಿಗಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು. ವಿ ಕೃ ಗೋಕಾಕರ ಜನನ. ಆಗಸ್ಟ್ 9, 1999ರಂದು ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದ ವಿ ಕೃ ಗೋಕಾಕರು ಅವರ ತಂದೆಯ ಹೆಸರು ಕೃಷ್ಣ ಗೋಕಾಕ್ ಮತ್ತು ತಾಯಿ ಸುಂದರಮ್ಮ. ಅವರ ತಂದೆ ಕೃಷ್ಣ ಗೋಕಾಕರು ಸಂಸ್ಕೃತದ ವಿದ್ವಾಂಸರು ಮತ್ತು ಪ್ರಾಧ್ಯಾಪಕರಾಗಿದ್ದರು. ಶೈಕ್ಷಣಿಕ ಜೀವನ. ವಿ ಕೃ ಗೋಕಾಕರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣವನ್ನು ಹುಟ್ಟೂರಾದ ಸವಣೂರಿನಲ್ಲಿ ಪಡೆದರು. ತಮ್ಮ ಸಾಹಿತ್ಯಾಭ್ಯಾಸವನ್ನು ಧಾರವಾಡದಲ್ಲಿರುವ ಕಾಲೇಜಿನಲ್ಲಿ ಪಡೆದರು. 1936ರಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಇಂಗ್ಲೆಂಡಿನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಕ್ಕೆ ಪ್ರಯಾಣ ಬೆಳೆಸಿದರು. ವೃತ್ತಿ. ಗೋಕಾಕರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಪ್ರಥಮ ದರ್ಜೆ ಗೌರವ ಪದವಿಯನ್ನು ಗಳಿಸಿ ತಾಯ್ನಾಡಿಗೆ ಹಿಂದಿರುಗಿದ ನಂತರ ಸಾಂಗ್ಲಿಯ ವಿಲ್ಲಿಂಗ್ಡನ್ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದರು. ಮಹಾರಾಷ್ಟ್ರದ ಕೋಲ್ಹಾಪುರದ ರಾಜಾರಾಮ್ ಕಾಲೇಜಿನ ಪ್ರಾಂಶುಪಾಲರಾಗಿ 1950ರಿಂದ 1952ರವರೆಗೆ ಸೇವೆ ಸಲ್ಲಿಸಿದ ವಿ ಕೃ ಗೋಕಾಕರು ನಂತರ ಅನಂತಪುರ ಜಿಲ್ಲೆಯ ಪಟ್ಟಪರ್ತಿಯಲ್ಲಿರುವ ಶ್ರೀ ಸತ್ಯ ಇನ್ಸ್ಟಿಟ್ಯೂಟ್ನಲ್ಲಿ 1981ರಿಂದ 1985ರವರೆಗೆ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದರು. ಬರಹಗಾರರಾಗಿ ವೃತ್ತಿಜೀವನ. ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಜ್ಞಾನವುಳ್ಳ ಬರಹಗಾರರಾಗಿದ್ದ ವಿನಾಯಕ ಕೃಷ್ಣ ಗೋಕಾಕ್ ಅವರು ದ. ರಾ. ಬೇಂದ್ರೆ ಅತಿದೊಡ್ಡ ಅಭಿಮಾನಿಯಾಗಿದ್ದರು. ಗೋಕಾಕರ ಬರವಣಿಗೆಯ ಆರಂಭದ ಹಂತದಲ್ಲಿ ದ. ರಾ. ಬೇಂದ್ರೆಯವರ ಮಾರ್ಗದರ್ಶನ ಪಡೆದರು. ವಿ ಕೃ ಗೋಕಾಕರ ಸಾಮರ್ಥ್ಯವನ್ನು ಗುರುತಿಸಿದ ಬೇಂದ್ರೆಯವರು ಗೋಕಾಕರು ಅವರ ಪ್ರತಿಭೆಗೆ ಸಾಕಷ್ಟು ಸಮಯ ಮತ್ತು ಶ್ರಮವನ್ನು ಮೀಸಲಿಟ್ಟರೆ ಗೋಕಾಕ್ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರವು ಭರವಸೆಯ ಮತ್ತು ಉಜ್ವಲ ಭವಿಷ್ಯಕ್ಕೆ ಸಾಕ್ಷಿಯಾಗುತ್ತದೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದರು. ಈ ಬೇಂದ್ರೆಯವರ ಮಾತುಗಳು ವಿ ಕೃ ಗೋಕಾಕರು ಹೊಂದಿದ್ದ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತದೆ. ವಿ ಕೃ ಗೋಕಾಕರು ವಿವಿಧ ಕೃತಿಗಳ ಮೂಲಕ ಸಾಹಿತ್ಯ ಲೋಕಕ್ಕೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಸರಿಸುಮಾರು 35,000 ಸಾಲುಗಳನ್ನು ಒಳಗೊಂಡಿರುವ ಭರತ ಸಿಂಧು ರಶ್ಮಿ ಎಂಬ ಶತಮಾನದ ಸುದೀರ್ಘ ಮಹಾಕಾವ್ಯದ ರಚನೆಯು ಅವರ ಗಮನಾರ್ಹ ಸಾಧನೆಗಳಲ್ಲಿ ಒಂದಾಗಿದೆ.
ಇದರ ಪ್ರಥಮ ಸಂಪುಟದಲ್ಲಿ 5 ಕಾಂಡಗಳು, ದ್ವಿತೀಯ ಸಂಪುಟದಲ್ಲಿ 7 ಕಾಂಡಗಳಿವೆ. ಈ ಮೇರುಕೃತಿಯು ಅವರಿಗೆ ಭಾರತದ ಅತ್ಯುನ್ನತ ಸಾಹಿತ್ಯ ಗೌರವ ಜ್ಞಾನಪೀಠ ಪ್ರಶಸ್ತಿ, ಪೆಸಿಫಿಕ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ಗಳನ್ನು ಗಳಿಸಿಕೊಟ್ಟಿತು. ಮಹಾಕಾವ್ಯದ ಜೊತೆಗೆ ಸಮರಸವೇ ಜೀವನ ಎಂಬ ಸುಪ್ರಸಿದ್ಧ ಕಾದಂಬರಿಯನ್ನು ವಿನಾಯಕ್ ಕೃಷ್ಣ ಗೋಕಾಕ್ ಅವರು ಬರೆದರು. ಅದು ಎಷ್ಟು ಜನಪ್ರಿಯತೆಯನ್ನು ಗಳಿಸಿತೆಂದರೆ ಅದನ್ನು ಅವರ ಮಗಳು ಯಶೋಧರ ಭಟ್ ಅವರು ಈ ಕಾದಂಬರಿಯನ್ನು ಇಂಗ್ಲಿಷ್ಗೆ ಅನುವಾದಿಸಿದರು. ಗೋಕಾಕರು ಸಮುದ್ರ ಗೀತೆಗಳು, ಪುನರ್ಭವ, ದ್ಯಾವಪೃಥ್ವಿ ಮತ್ತು ಅಭ್ಯುದಯ ಮುಂತಾದ ಕೃತಿಗಳ ಮೂಲಕ ತಮ್ಮ ಕಾವ್ಯದ ಪ್ರಾವೀಣ್ಯವನ್ನು ಪ್ರದರ್ಶಿಸಿದರು. ಈ ಕವಿತೆಗಳು ಕಾವ್ಯದ ಕ್ಷೇತ್ರದಲ್ಲಿ ಅವರ ಕೌಶಲ್ಯ ಮತ್ತು ಸೃಜನಶೀಲತೆಗೆ ಉದಾಹರಣೆಯಾಗಿದೆ. 1960ರ ದಶಕದ ಉತ್ತರಾರ್ಧದಲ್ಲಿ ವಿ.ಕೃ. ಗೋಕಾಕರು ಪಟ್ಟಪರ್ತಿಯ ಶ್ರೀ ಸತ್ಯಸಾಯಿ ಬಾಬಾರಿಂದ ಆಳವಾದ ಪ್ರಭಾವಕ್ಕೆ ಒಳಗಾದರು. ಈ ಆಧ್ಯಾತ್ಮಿಕ ಸಂಪರ್ಕವು ಗೋಕಾಕ್ ತನ್ನ ಗುರುಗಳ ಬೋಧನೆಗಳನ್ನು ಇಂಗ್ಲಿಷಿಗೆ ಭಾಷಾಂತರಿಸುವ ಮಾಧ್ಯಮವಾಗಲು ಕಾರಣವಾಯಿತು. ವಿ.ಕೃ. ಗೋಕಾಕರು the advent of Sathya Sai ಎಂಬ ಪುಸ್ತಕವನ್ನು ಸಹ ಬರೆದಿದ್ದಾರೆ. ಅವರ ಗುರುಗಳ ಪವಾಡಗಳ ಅರ್ಥ ಮತ್ತು ಸಮಾಜದ ಮೇಲೆ ಅವುಗಳ ಪ್ರಭಾವದ ಒಳನೋಟಗಳನ್ನು ಒದಗಿಸುತ್ತದೆ. ವಿಶೇಷವಾಗಿ ಕಡಿಮೆ ಸವಲತ್ತು ಹೊಂದಿರುವವರಿಗೆ ಸಹಾಯ ಮಾಡುವ ಮತ್ತು ಶಿಕ್ಷಣ ವ್ಯವಸ್ಥೆಯ ಮೇಲೆ ಪ್ರಭಾವ ಬೀರುತ್ತದೆ. ಇದಲ್ಲದೆ ಗೋಕಾಕ್ ಅವರು ಭಾರತೀಯ ಕವಿಗಳ ಕವನ ಸಂಕಲನವನ್ನು the golden treasury of Indian Anglican poetry ಎಂಬ ಶೀರ್ಷಿಕೆಯಲ್ಲಿ ಸಂಗ್ರಹಿಸಿದರು. ಈ ಸಂಕಲನವು ಪ್ರಖ್ಯಾತ ಕವಿಗಳಾದ ಶ್ರೀ ಅರಬಿಂದೋ, ತರು ದತ್ತ, ಕಮಲಾ ದಾಸ್, ನಿಸ್ಸಾಮ್ ಎಜೀಕಿಯಲ್ ಮತ್ತು ಸರೋಜಿನಿ ನಾಯ್ಡು ಅವರ ಕೃತಿಗಳನ್ನು ಒಳಗೊಂಡಿದೆ. ಈ ವೈವಿಧ್ಯಮಯ ಸಾಹಿತ್ಯಿಕ ಕೊಡುಗೆಗಳ ಮೂಲಕ ವಿ.ಕೃ. ಗೋಕಾಕರು ಸಾಹಿತ್ಯ ಲೋಕದಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿದರು. ವಿ.ಕೃ. ಗೋಕಾಕರ ಬರಹಗಳು ಧರ್ಮ, ತತ್ವಜ್ಞಾನ, ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಒಳಗೊಂಡ ಅವರ ವೈವಿಧ್ಯಮಯ ಆಸಕ್ತಿಗಳ ಪ್ರತಿಬಿಂಬವಾಗಿದೆ. ವಿದೇಶ ಪ್ರವಾಸ ಮತ್ತು ಶಿಕ್ಷಣದ ಅನುಭವಗಳು ಅವರನ್ನು ಎರಡು ಪ್ರವಾಸ ಕಥನಗಳನ್ನು ರಚಿಸಲು ಪ್ರೇರೇಪಿಸಿತು. ಗಮನಾರ್ಹವಾಗಿ, ಅವರು ತಮ್ಮ ಬರಹಗಳನ್ನು ಪ್ರಬಲ ಸಾಧನವಾಗಿ ಬಳಸಿಕೊಂಡು ಸಾಮಾಜಿಕ ಕಾರಣಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
1980ರ ದಶಕದಲ್ಲಿ ಕರ್ನಾಟಕವು ಶಾಲೆಗಳಲ್ಲಿ ಬೋಧನಾ ಭಾಷೆಯ ಬಗ್ಗೆ ಆಂದೋಲನವನ್ನು ಎದುರಿಸಿತು. ಸಂಸ್ಕೃತವನ್ನು ಕನ್ನಡದೊಂದಿಗೆ ಬದಲಿಸುವ ಬೇಡಿಕೆಯೊಂದಿಗೆ. ಈ ಮಹತ್ವದ ಕ್ಷಣದಲ್ಲಿ ಗೋಕಾಕ್ ಅವರು ಗೋಕಾಕ್ ಸಮಿತಿಯ ನಾಯಕರಾಗಿ ರಾಜ್ಯದಾದ್ಯಂತ ಎಲ್ಲ ಶಾಲೆಗಳಲ್ಲಿ ಕನ್ನಡವನ್ನು ಪ್ರಾಥಮಿಕ ಬೋಧನಾ ಭಾಷೆಯಾಗಿಸಲು ಪ್ರತಿವಾದಿಸಿದರು. ಈ ನಿಲುವು ಕನ್ನಡ ಭಾಷೆಯ ಉತ್ತೇಜನ ಮತ್ತು ಸಂರಕ್ಷಣೆಗೆ ಅವರ ಬದ್ಧತೆಯನ್ನು ತೋರಿಸುತ್ತದೆ. ವಿ.ಕೃ. ಗೋಕಾಕರಿಗೆ ಬರೆದ ಪ್ರಮುಖ ಕಾವ್ಯ, ಕಾದಂಬರಿ, ಕವನ ಸಂಕಲನಗಳು, ನಾಟಕಗಳು, ಪ್ರವಾಸ ಕಥನ, ವಿಮರ್ಶಾ ಗ್ರಂಥಗಳು ಮತ್ತು ಪ್ರಬಂಧಗಳು ಬಗ್ಗೆ ತಿಳಿಯೋಣ. ಕಾದಂಬರಿ ಸಮರಸವೇ ಜೀವನ, ಇಜ್ಜೋಡು.